ನಿಜಕ್ಕೂ ಈ ಒಂದು ಸಮಾರಂಭಕ್ಕೆ ಪ್ರಶಸ್ತಿ ಪ್ರದಾನ ಯಾರ ಕಡೆಯಿಂದ ಮಾಡಬೇಕು ಅಂತ ಚರ್ಚೆ ಮಾಡಿದಾಗ ಆ ಹೆಸರು ಎಲ್ಲರ ನೆನಪಾಗಿದ್ದೆ ಗಿರೀಶ್ ಬದೋಲೆ ಸರ್ ಅವರು. ನಿಜಕ್ಕೂ.
ಪೂಜ್ಯ ಅಪ್ಪಗಳವರಿಗೆ ಗಿರೀಶ್ ಬದೋಲೆ ಸರ್ ಅವರು ಭಕ್ತಿ ಗೌರವ ಅರ್ಪಣೆಯನ್ನು ನೆರವೇರಿಸ್ತಾ ಇದ್ದಾರೆ. ಸರ್ ಅವರಿಗೆ ಮತ್ತೊಮ್ಮೆ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತೇವೆ. ಇವತ್ತು ಒಬ್ಬ I A S ಅಧಿಕಾರಿಯ ಕಾರ್ಯ ಬಹಳಷ್ಟು ಒತ್ತಡದಲ್ಲಿರುತ್ತೆ. ನಮ್ಮೆಲ್ಲರ ಪೂಜ್ಯರ ಕರೆಗೆ ಹೋಗೊಟ್ಟು ತಾವೆಲ್ಲರೂ ಆಗಮಿಸಿ ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಶಸ್ತಿ ಪ್ರದಾನವನ್ನು ಮಾಡಿರುವ ಗಿರೀಶ್ ಸರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ವಂದನೆಗಳು. ಪೂಜ್ಯರಿಗೆ ತಮ್ಮಿಂದ ಭಕ್ತಿ ಗೌರವವನ್ನು ನೆರವೇರಿಸಿದ್ದಕ್ಕಾಗಿ ತಮಗೂ ಕೂಡ ಶರಣಾರ್ಥಿಗಳು. ಜೊತೆಗೆ ಇದೀಗ.